ನೆಹರು ಅವರು 1961ರಲ್ಲಿಯೇ ತಿದ್ದುಪಡಿ ಮಾಡಿ ರಾಜ್ಯ ಸರ್ಕಾರಕ್ಕೆ ಜಾತಿಗಣತಿ ಅಧಿಕಾರ ನೀಡಿದ್ದಾರೆ ಎಂದು ಸಚಿವ ಮಧು ಬಂಗಾರಪ್ಪ ಬಿಜೆಪಿ ವಿರುದ್ಧ ಮತ್ತೆ ಕಿಡಿಕಾರಿದ್ದಾರೆ. ಶಿವಮೊಗ್ಗದಲ್ಲಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ, ವಿಪಕ್ಷ ನಾಯಕ ಆರ್ ಅಶೋಕ್, ವಿಜಯೇಂದ್ರ ಇದನ್ನ ವಿರೋಧಿಸಿದ್ದಾರೆ. ಅಶೋಕ್ ಸಮೀಕ್ಷೆಯಲ್ಲಿ ಭಾಗಿಯಾದವರ ಡೇಟಾ ಕದಿಯಲಾಗುತ್ತೆ ಎಂದು ಹೇಳಿರುತ್ತಾರೆ. ಯಾವ ಸಂದೇಶ ಕಳುಹಿಸುತ್ತಿದ್ದೀರಿ? ಅದಾನಿ ಮತ್ತು ಅಂಬಾನಿಗೆ ಇದೇ ಬಿಜೆಪಿ ಸರ್ಕಾರ ಕದ್ದು ನೀಡಿದ್ದಾರೆ ಎಂದು ದೂರಿದರು. ಇನ್ನು ವಿಜಯೇಂದ್ರ ಸಂವಿಧಾನ ಅರಿಯುವಲ್ಲಿ ಇನ್ನೂ ಬಚ್ಚ. ಯಡಿಯೂರಪ್ಪನವರು, ದೇವೇಗೌಡರು ಎಲ್ಲೂ ಮಾತನಾಡಿಲ್ಲ, ಕಾರಣ ಅವರಿಗೆ ಅರ್ಥವಾಗಿದೆ. ವಿಜಯೇಂದ್ರ ಇನ್ನು ಬಚ್ಚ, ಅವರಿಗೆ ಸಮೀಕ್ಷೆಯಲ್ಲಿ ಭಾಗಿಯಾಗಬೇಡಿ ಎಂದಿದ್ದಾರೆ. ಸಚಿವ ಪ್ರಹ್ಲಾದ್ ಜೋಶಿ ತಮ್ಮ ಮಾತನ್ನ ವಾಪಸ್ ಪಡೆಯಿರಿ, ಮೋದಿ ಸರ್ಕಾರ ನಡೆಸಿದ್ರೆ ಡೇಟಾ ಕದಿಯಲ್ವಾ ಎಂದು ಪ್ರಶ್ನಿಸಿದ್ರು. ಸಂವಿಧಾನದಲ್ಲಿ ಪ್ರತಿ 10 ವರ್ಷಕ್ಕೊಮ್ಮೆ ಒಮ್ಮೆ ಜಾತಿ ಗಣತಿ ನಡೆಯಬೇಕು, ಇದನ್ನ ಕೇಂದ್ರ ಮಾಡಿಲ್ಲ, ಅದನ್ನ ಪ್ರಶ್ನಿಸೋದೇ ಕಾಂಗ್ರೆಸ್ ಕೆಲಸ ಎಂದರು.
BJPಯವರು ನೀವು ಮಾಡಬೇಡಿ ಅಂಥೇಳಿ ಕೆಲವರೆಲ್ಲ ಹೇಳಿದರು. ಪ್ರಹ್ಲಾದ್ ಜೋಶಿಯವರು ನಾನಂತೂ ಮಾಡೋದಿಲ್ಲ. ಏನು ಸಂದೇಶ ಕೊಡ್ತಾ ಇದ್ದೀರಿ ಪ್ರಹ್ಲಾದ್ ಜೋಶಿ ಅವರೇ ನೀವು? ಹಾಗಾದ್ರೆ ನರೇಂದ್ರ ಮೋದಿಯವ್ರಿಗೂ ನೀವು ಇದೇ ಉತ್ತರ ಕೊಡ್ತೀರಾ? ಅವ್ರದ್ದೇನು ಬೇರೆ ಪ್ಲೇಟಾ ಅವ್ರದ್ದು? ಹಾಂ, ಅಶೋಕ್ ಅವರು ನಿಮ್ಮದು ಡೇಟಾ ಕದ್ದು ಬಿಡ್ತಾರಂತೆ. ಇಷ್ಟು ದಿವಸ ಕದ್ದು ಅದಾನಿಗೆ ಅಂಬಾನಿಗೆ ಮಾರಿ ನಮ್ಮನ್ನು ಹರಾಜು ಮಾಡಿರೋರೆ ಈ BJP ಸರ್ಕಾರದವರು. ಇನ್ನೆಂಥ ಡೇಟಾ ಕದೀತಾರಂತೆ? ನಿಮಗೆ ರೇಷನ್ ಕಾರ್ಡು ಕ್ಯಾನ್ಸಲ್ ಮಾಡಿಬಿಡ್ತಾರೆ. ನಾನು ಹೇಳ್ತಾ ಇದ್ದೀನಿ ಕೇಳಿ, ಈ ಸಂವಿಧಾನವನ್ನು ಕೊಟ್ಟಿರ್ತಕ್ಕಂಥದ್ದು ನಾವೆಲ್ಲರೂ ಕೂಡ ಏನು ಸಂವಿಧಾನವನ್ನು ನಾವು ಅರ್ಪಣೆ ಮಾಡ್ಕೊಂಡಿರ್ತೀವಿ. ಫಸ್ಟಿಂದ ಹೋಗ್ತೀನಿ ನಾನು. ಜಿಲ್ಲಾ ಪಂಚಾಯತಿ, ತಾಲೂಕ್ ಪಂಚಾಯತಿ ಯಾಕೆ ಗೊತ್ತಾ ಲೇಟ್ ಆಗ್ತಾ ಇರೋದು? ಸುಪ್ರೀಂ ಕೋರ್ಟಲ್ಲಿ ಮತ್ತು ಕೋರ್ಟ್ಗಳಲ್ಲಿ ಕೇಸ್ ಕೇಳ್ತಾರೆ, ಯಾವ ಜಾತಿಯವರು ಎಷ್ಟಿದ್ದಾರೆ, ಯಾವ ಸಮಾಜದವರು ಎಷ್ಟಿದ್ದಾರೆ, ಆರ್ಥಿಕವಾಗಿ ಎಷ್ಟಿದ್ದಾರೆ, ವುಮೆನ್ ಎಂಪವರ್ಮೆಂಟು ಸಬಲೀಕರಣ ಎಲ್ಲಿಂದ ತರ್ತೀರಿ ನೀವು? ಅದೇ ತಾನೇ ಕಾಂಗ್ರೆಸ್ ಅವ್ರು ಹೇಳಿದ್ದು, ಅವ್ರಿಗೆ ಈಕ್ವಾಲಿಟಿ ಕೊಡಬೇಕಂತ. ರಾಜೀವ್ ಗಾಂಧಿ ಅವ್ರು ಕೊಟ್ಟಿದ್ದೇನು 33% ಆವಾಗ ಜಿಲ್ಲಾ ಪಂಚಾಯತಿ, ತಾಲೂಕ್ ಪಂಚಾಯತಿಯಲ್ಲಿ. ಯಾಕಂದರೆ ಅವ್ರನ್ನ ಮೇಲೆ ತರಬೇಕು ಅಂತಕ್ಕಂಥ ನಿಟ್ಟಿನ ಮೇಲೆ ಇವತ್ತು ನಾವು ತಂದಿರ್ತಕ್ಕಂಥದ್ದು. ಇವತ್ತು ಜಿಲ್ಲಾ ಪಂಚಾಯತಿ ಇದೆಲ್ಲ ಆರ್ಗ್ಯುಮೆಂಟ್ ನಡೀತಾ. ನನಗೆ ನಿಜವಾಗ್ಲೂ ಮಂಜಣ್ಣವರೇ, ಒಂದು ಸುಪ್ರೀಂ ಕೋರ್ಟ್ ಅವರು EWS ಬರಬೇಕಾದ್ರೆ ಕೇಂದ್ರ ಸರ್ಕಾರದವ್ರು ಕಳಿಸಿದ ತಕ್ಷಣ ಅದು ಅಪ್ರೂವ್ ಮಾಡಿಬಿಟ್ರು. ಇವಾಗ ಪ್ರಶ್ನೆಗಳು ಜಾಸ್ತಿ ಇದೆ. ಅದಕ್ಕೆ ನಾನು ಸುಪ್ರೀಂ ಕೋರ್ಟಿಗೆ ಮಾಧ್ಯಮದ ಮೂಲಕ ಮನವಿಯನ್ನು ಮಾಡಲಿಕ್ಕೆ ಇಷ್ಟಪಡ್ತೀನಿ. ಹೆಂಗೆ EWSನ ನೀವು ಕನ್ಸಿಡರ್ ಮಾಡಿದೆ, ಅದಕ್ಕೇನು ಪ್ರಶ್ನೆಗಳನ್ನು ಹಾಕಲಿಲ್ಲ. ಇವತ್ತು ಇದಕ್ಕೆ ಇಷ್ಟೊಂದು ಪ್ರಶ್ನೆಗಳನ್ನು ಹಾಕ್ತಾ ಇದ್ದೀರಿ ಅಂದರೆ ಯಾರು ವಿರೋಧ ಮಾಡ್ತಾ ಇದ್ದಾರೆ ಓತಲ್ಲಿ, ಅಂಡರ್ ಓತಲ್ಲಿ, ಅವ್ರ ಮೇಲೆ ನೀವು ಶಿಕ್ಷೆ ಕೊಡ್ತಕ್ಕಂಥ ಕ್ರಮನೂ ಕೂಡ ನೀವು ಮಾಡಿರಿ. ನಾನು ಪ್ರಶ್ನೆ ಮಾಡೋದಕ್ಕೆ ಹೋಗೋದಿಲ್ಲ, ಮಾಡಬೇಕು. ಸುಪ್ರೀಂ ಕೋರ್ಟ್ ಅವರು ಸುಮೋಟೋ ಹಾಕಬೇಕು. ಯಾರು ಅಂಡರ್ ಓತಲ್ಲಿದ್ದಾರೆ, ಸಮೀಕ್ಷೆನ ದೂರ ಮಾಡ್ತಾರೆ, ಅದನ್ನು ಮಿಸ್ಇಂಟರ್ಪ್ಟ್ ಮಾಡ್ತಾರೆ, ಅವರಿಗೆಲ್ಲ ಕೂಡ. Because ಈ ದೇಶದ ಫಸ್ಟ್ ಹಕ್ಕದು ತಿಳ್ಕೊಳ್ಳಿ ನೀವು. ಯಾಕೆ ಬಡವರು ಹಾಗೆ ಇರಬೇಕಾ? ಆಯಿತು, ಇವರೆಲ್ಲ ಯಾರು? ಇವರು ಬೇಡ ಅಂದವರು ತೇಜಸ್ವಿ ಸೂರ್ಯ ಯಾರವರು? ಅವ್ರ ಬ್ಯಾಕ್ಗ್ರೌಂಡ್ ಏನು? ಹಂಗಾರೆ ನಾನು ಕೇಳಲ್ಲ ಅವ್ರಿಗೆ ಯಾವ ವರ್ಗದವ್ರು ನೀವು ಅಂತ? ಜೋಶಿ ಅವ್ರಿಗೆ ಕೇಳಲ್ಲ, ವಿಜೇಂದ್ರ ಅವ್ರಿಗೆ ಕೇಳಲ್ಲ? ಹಾಂ, ಹಂಗಾರೆ ಅವ್ರು ಹಂಗೆ ಅಲ್ಲೇ ಇರಬೇಕಾ ಅವರು? JH ಪಟೇಲ್ರನ್ನ ನೆನ್ಪು ಮಾಡ್ಕೊಳ್ಬೇಕ್ರಿ. ಶಿವಮೊಗ್ಗದಲ್ಲಿ ನಮ್ಮ ಹಿಂದೆ ಸರ್ವಿಸ್ ರೋಡ್ ಇತ್ತು, ನಮ್ಮನೆ ಹಿಂದೆ ಯಾವ ಥರ ಟಾಯ್ಲೆಟ್ ಇದ್ವು. ಮಂಜಣ್ಣವರಿಗೆ, ಪ್ರಸನ್ನ ಅವರಿಗೆ, ನಿಮಗೆಲ್ಲರಿಗೂ ಚೆನ್ನಾಗಿ ಗೊತ್ತಿದೆ. ಬಂದು ನಿಂತು ಒಡೆಸಿದ್ರು, ತಿಳ್ಕೊಳ್ಳಿ. ಸ್ವಲ್ಪ ಹಿಂದೆ ಹೋಗಿ ಇದೇ JH ಪಟೇಲ್ರು ಯಾರ್ಯಾರು ಈ ಥರದ್ದು ಬಾತ್ರೂಮ್ ಇಟ್ಟಿರ್ತೀರಿ ಎಲ್ಲರ ಮೇಲೂ ಕೇಸ್ ಹಾಕಿ ಎಲ್ಲರೂ ಫಿಸಿಕಲಿ ಒಡೆಸ್ಬಿಟ್ರು. ನಾನು ನೋಡಿದ್ದೀನಿ ನಾನು. ಯಾಕೆ ಅವ್ರು ಹಾಗೆ ಇರಬೇಕಾಗಿತ್ತಾ? ಅವ್ರಿಗೇನು ರೈಟ್ಸೇ ಕೊಡೋದು ಬೇಡವಾ? ಸಿದ್ದರಾಮಯ್ಯವ್ರ ಮೇಲೆ ಗೂಬೆ ಕೂರ್ಸೋದು. ವಿಜೇಂದ್ರ ಅವ್ರು ಹೇಳಿದ್ದಾರೆ, ಜಾತಿ ಧರ್ಮದಲ್ಲಿ ಬೆಂಕಿ ಹಿಡ್ತಕ್ಕಂಥ ಕೆಲಸವನ್ನು ಇವತ್ತು ಸಿದ್ದರಾಮಯ್ಯವ್ರು ಮಾಡ್ತಾರೆ. ನಾನು ಹೇಳ್ತೀನಿ ಕೇಳಿ, ಫಸ್ಟ್ ಶುರು ಮಾಡಿದ್ದೆ ಯಡಿಯೂರಪ್ಪ ಅವ್ರ ಜಾತಿ ಮೇಲೆ.
Vijayendra ಅವರು ಇನ್ನೂ ಬಚ್ಚ ಇದ್ರೊಳಗೆ ತಿಳ್ಕೊಳ್ಳಿ, ಇನ್ನೂ ಬಚ್ಚ. ಅವರಿಗೆ ತಳವರ್ಗದವ್ರ ಮೇಲೆ ಬರಬೇಕು ಅನ್ನೋದು ಆಸೆ ಇಲ್ಲ. ತಳವರ್ಗ ಅಂದ ತಕ್ಷಣ ನಾನು ಜಾತಿ ತಗೊಳ್ಳೋದಿಲ್ಲ. ಆರ್ಥಿಕವಾಗಿ ಕಷ್ಟದಲ್ಲಿರ್ತಕ್ಕಂಥವ್ರು ಯಾಕೆ ಮೇಲೆ ತರ್ತಕ್ಕಂಥ 2000 ರೂಪಾಯಿ ಯಾರಿಗೆ ಕೊಡ್ತಾ ಇದ್ದೀರಿ ನೀವು? ಯಾರಿಗೆ ಹೋಗ್ಬೇಕು ಅವ್ರಿಗೆ ಕೊಡಬೇಕು, ಕರೆಕ್ಟ್ ತಾನೆ? ಯಾಕೆ ಅದು ತಪ್ಪಾಯಿತು ನಮ್ಮ ದೇಶದೊಳಗೆ? ಅವ್ರು ಹಾಗೆ ಸಾಯ್ಬೇಕಾ? ಭಾಳ ಅತಿ ಹಿಂದುಳಿದ ಚಿಕ್ಕ ಸಮಾಜದವರು ಕೂಡ ನಾವು ಗುರುತಿಸಿಲ್ಲ. ಇವತ್ತು ಮೊನ್ನೆ ನಾವು OBCದು ಒಂದು ಮೀಟಿಂಗ್ ಮಾಡಿದ್ದೀವಿ, ನಾವೆಲ್ಲ ಕಮಿಟಿ ಮಾಡ್ಕೊಂಡಿದ್ದೀವಿ. 5-6 ಜನರು MLAs ನನ್ನ ಜೊತೆಗೆ ಮೊಣಕಾಲು ವೈದ್ಯ ಇದ್ದಾರೆ, ನನಗೆ ಈ ಕಡೆ ಮೈಸೂರು ಭಾಗ ಕೊಟ್ಟಿದ್ದಾರೆ. ಈಗ ಇನ್ನೊಂದು 2-3 ಡೇಸಲ್ಲಿ ನಾವು ಶುರು ಮಾಡ್ತೀವಿ. ತುಂಬ ಚಿಕ್ಕ ವರ್ಗದವರು ಕೂಡ ಚಿಕ್ಕ ಸಮಾಜದವ್ರನ್ನ ಮುಂಚೂಣಿಗೆ ತರ್ತಕ್ಕಂಥದ್ದೇ ನಮ್ಮ ರೈಟ್ಸ್ ಅದು. That's what Baba Saheb Ambedkar ಅವರು ಕಂಡಿರ್ತಕ್ಕಂಥದ್ದು. ಅನ್ಟಚಬಲ್ಸ್. ನಾರಾಯಣ ಗುರುಗಳ ಹತ್ರ ಹೋಗಿ ಕೇಳಿದಾಗ ಮಹಾತ್ಮ ಗಾಂಧಿಯವರೇ ನಾ ಏನು ಮಾಡಬೇಕು? AICC president ಅವರು ಶಿವಗಿರಿಗೆ ಹೋಗ್ತಾರೆ, ಏನಂತ ಕೇಳ್ತಾರೆ ಗೊತ್ತಾ?